ನೋಡಿ ಯಾವ ರೀತಿ ಹೂವು ಹಿಡ್ಕೊಂಡಿದೆ ಅದಕ್ಕೆ. ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ಬೆಳೆಯನ್ನು ಬೆಳೆದಿದ್ದಾರೆ ನೋಡಿ. ಒಂದು ಸೆಕೆಂಡು. ಭತ್ತ ಯಾವ ರೀತಿ ಬೆಳೆದಿದ್ದಾರೆ ನೋಡಿ, ಸಖತ್ತಾಗಿದೆ ಅಲ್ವಾ? ನಿಮ್ಗಿಷ್ಟ ಆದರೆ ಕಾಮೆಂಟ್ ಮುಖಾಂತರ ಹಾರ್ಟ್ ಸಿಂಬಲನ್ನು ಕಳಿಸಿ. ರೈತರಿಗೋಸ್ಕರ ಒಂದು ಹಾರ್ಟ್ ಸಿಂಬಲನ್ನು ಕಳಿಸಿದ್ರೆ ನಮಗಷ್ಟೇ ಸಾಕು. ನಿಮ್ಗಿಷ್ಟ ಆಗಿದೆ ಅಂತ ಮತ್ತೆ ಮತ್ತೆ ಬೇರೆ ಬೇರೆ ವೀಡಿಯೋಸನ್ನು ಹಾಕ್ತಾ ಇರ್ತೀವಿ, ನೋಡುವ ನೀವು. ನನ್ನ ಮಗಳು ನೋಡಿ, ಅಮ್ಮ ಫೋನ್ ಬೇಕಂತೆ, ನೀನು ವೀಡಿಯೋ ಆಮೇಲೆ ಮಾಡ್ಕೊಳ್ಳೋಂತೆ, ನನಗೆ ಫೋನ್ ಕೊಟ್ಬಿಡಮ್ಮ ಫಸ್ಟು ಅಂತಿದ್ದಾಳೆ. ಏನು ಮಾಡೋದು, ಹಳ್ಳಿ ಮಾತುಕತೆ ಯಾವ ರೀತಿ ಇದೆ ನೋಡಿ. ಕೊಡು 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 ನೋಡಿ, ಕೊಡು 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 ಕೊಡು. ನೋಡಿ ಮೇಲೆ ಎಲ್ಲ ಹಾಕಿದ್ದೀವಿ, ಯಾವ ರೀತಿ ಬಂದಿದೆ ಅಂತ. ಅದನ್ನ ನೆಟ್ಟು ಕಸ ಕಿತ್ತಾಗ ಒಂದು ಸರಿ ಸೇವ್ ಮಾಡಿದ್ದೆ, ಮತ್ತು ಈಗ ಸೇವ್ ಮಾಡ್ತಿದ್ದೀನಿ, ನೋಡ್ಕೊಳ್ಳಿ. ಚೆನ್ನಾಗಿದ್ದರೆ ರೈತರಿಗೋಸ್ಕರ ಒಂದು ಹಾರ್ಟ್ ಸಿಂಬಲನ್ನು ಹಾಕಿ. ರೈತನೇ ನಮ್ಮ ದೇಶದ ಬೆನ್ನೆಲುಬು ಅಂತ. ನಾಳೆ ರಾಗಿ ಯಾವ ರೀತಿ ಬೆಳೆದಿದ್ರೆ ಹಾಕ್ತೀನಿ ವಿಡಿಯೋ ನೋಡಿ. ಆಯಿತಾ, ಆಟ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಕುಹು ಕುಹು ಕೋಗಿಲೆ ಹಾಡು ಆಡ್ತಿದ್ದಾಳೆ ನನ್ನ ಮಗಳು, ಫೋನ್ ಕೊಡಮ್ಮ ಅಂತ. ಓಕೆ ಗಾಯ್ಸ್, ನಾಳೆ ರಾಗಿ ಭತ್ತ ಯಾವ ರೀತಿ ಬೆಳೆದಿದ್ದಾರೆ ಅಂತ ಹಾಕ್ತೀನಿ. ಈಗ ಸದ್ಯಕ್ಕೆ ಬಾಯ್ ಬಾಯ್. ನನ್ನ ಮಗಳಿಗೆ ಫೋನ್ ಬೇಕಂತೆ ಹಠ ಮಾಡ್ತಿದ್ದಾಳೆ. ಜ್ವರ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಒಂದು 5 ನಿಮಿಷ ಕೊಡೋಣ ಅಂತ, ಇನ್ನೇನು ಮಾಡೋದು.